ಇವತ್ತು ಮಾತ್ರ ನನಗೆ ಅನಸಾಕತ್ತೈತಿ, ಈ ನಾಡಿನ ಮುಖ್ಯಮಂತ್ರಿಗಳು ಕನ್ನಡಿಗರು ಹೌದೋ ಅಲ್ಲೋ, ಈ ಸರ್ಕಾರದಾಗಿರೋ ಸಚಿವರು ಕನ್ನಡಿಗರು ಹೌದಲ್ಲೋ, ಸರ್ಕಾರದಾಗಿರೋ ಎಮ್ ಎಲ್ ಎಗಳು ಕನ್ನಡಿಗರು ಹೌದೋ ಅಲ್ಲೋ, ಉಪಮುಖ್ಯಮಂತ್ರಿ ಕನ್ನಡಿಗರು ಹೌದೋ ಅಲ್ಲೋ, ಇನ್ನ ವಿರೋಧ ಪಕ್ಷದ ನಾಯಕರದಾರಲ್ಲ ಅವರು ಕನ್ನಡಿಗರು ಹೌದೋ ಅಲ್ಲೋ, ಅದರಾಗಿರೋ ಎಮ್ ಎಲ್ ಎಗಳು ಕನ್ನಡಿಗರು ಹೌದೋ ಅಲ್ಲೋ ಅನ್ನೋದು ನನಗೆ ತಿಳಿದಂಗೆ ಆಗಿಬಿಟ್ಟೈತಿ. ಯಾಕಂದ್ರ ಆ ರೆಸ್ಟೋರೆಂಟಿನ ಓನರ್ ಡಿಸ್ಪ್ಲೇ ಹಾಕಿ ಕನ್ನಡಿಗ ಮಾಚೋ ಹಿಂದಿ ಒಳಗೆ ಬೈದಾನ, ನೀವು ಅರ್ಥ ಮಾಡ್ಕೊಳ್ರಿ ಅದನ್ನ. ಮಾ ಕನ್ನಡಿಗ ಮಚೋ ಅಂದವನೇ ಅಂದ್ರೆ ನಾವೇನೋ ಸಾಮಾನ್ಯ ನಾಗರಿಕರು, ನಮ್ಮ ಕೈಯಾಗ ಅಧಿಕಾರ ಇಲ್ಲ, ಏನೂ ಇಲ್ಲ, ಆದರೂ ನಾವು ಅವ್ರ ವಿರುದ್ಧ ಮಾತಾಡಿ ನಮ್ಮ ಕೋಪನ ತಣ್ಣಗೆ ಮಾಡಿಕೊಂಡೇವಿ. ಆದರೆ ಈ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವರು, ಎಮ್ ಎಲ್ ಎಗಳು, ನಿಮ್ಮ ಕೈಯಾಗ ಅಧಿಕಾರ ಐತಲ್ಲ, ನೀವು ಕನ್ನಡಿಗರೇ ಅಲ್ಲ. ಕನ್ನಡಿಗ ಮಚೋ ಅಂದವ್ರ ಅಂದ್ರ ನೀವು ಹಂಗನು ಅವ್ರು ಬೈದಂಗ ಇದೀರ ನೀವು. ನಮ್ಮ ಕೈಯಾಗ ಏನಾರ ಅಧಿಕಾರ ಇದ್ದಿದ್ರ, ಆ ಉತ್ತರ ಪ್ರದೇಶದವಾಗಿದ್ರ ಕೈಯಾಗ ಒಂದೆರಡು ಚಲೋ ಬಾರ್ಕೋಲ್ ತೊಗೊಂಡು ಬಸಾಳ ಮೂಡಂಗ ಹೊಡ್ಕೊಂತ ಹೊಡ್ಕೊಂತ ಉತ್ತರ ಪ್ರದೇಶಕ್ಕೆ ಅಟ್ಟು ಬರ್ತಿದ್ವಿ. ಮಧ್ಯಪ್ರದೇಶದವಾಗಿದ್ರೆ ಮಧ್ಯಪ್ರದೇಶಕ್ಕೆ ಅಟ್ಟು ಬರ್ತಿದ್ವಿ. ತಮಿಳ್ನಾಡಿನವಾಗಿದ್ರೆ ತಮಿಳ್ನಾಡಿಗೆ ಹೋಗಿ ಅಟ್ಟು ಬರ್ತಿದ್ವಿ. ಆಂಧ್ರದವಾಗಿದ್ರೆ ಆಂಧ್ರದಕ್ಕೆ ಹೋಗಿ ಅಟ್ಟು ಬರ್ತಿದ್ವಿ. ಯಾವ್ದಾರ ರಾಜ್ಯದವಾಗಿದ್ರು ಆ ರಾಜ್ಯಕ್ಕೆ ಅಟ್ಟಿಸ್ಕೊಂಡು ಹೋಗಿ ಹೊಡೆದು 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 ಅಟ್ಟಿಸ್ಕೊಂಡು ಹೋಗಿ ಬಿಟ್ಟು ಬರ್ತಿದ್ವಿ ಅವನ್ನ. ನಮ್ಮ ಕೈಯಾಗ ಅಧಿಕಾರ ಇದ್ರೆ. ಅಧಿಕಾರ ಇಲ್ಲ ಅಂದ್ರೂ ನಾವು ಕನ್ನಡ ಪರ ಹೋರಾಟಗಾರರು ಏನು ಮಾಡಾಕತ್ತೀವಿ, ಏನಾಕೈತಿ ನಮ್ಮ ಕೈಯಿಂದ? ಕೈಗೆ ಎಣ್ಣೆ ಹಚ್ಕೊಂಡ ಲಬ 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 ಹೊಯ್ಕೊಳ್ಳೋದಾಗೈತಿ ನೋಡಿ. ನಾವು ಕನ್ನಡ ಪರ ಹೋರಾಟಗಾರರು ಇಷ್ಟು ಹೊಯ್ಕೊಳ್ಳಾಕತ್ತಾರ ಅಂದಿದ್ದಕ್ಕೆ ನೀವು ಅವ್ರನ್ನ ಅರೆಸ್ಟ್ ಮಾಡಿ ಒಂದೆರಡು ದಿನ ಸ್ಟೇಷನ್ಯಾಗಿಟ್ಟು ಆಮ್ಯಾಲ ಬೇಲ್ ಮ್ಯಾಗ ಹೊರಗೆ ಬರ್ತಾರ, ಹಂಗೆ ಬಿಟ್ಟು ಬಿಡ್ತೀರಿ, ನೀವು ತಲೆ ಕೆಡಿಸ್ಕೊಳ್ಳಂಗಿಲ್ಲ. ಆದ್ರೆ ಕನ್ನಡ ಪರ ಹೋರಾಟಗಾರರಿಂದ ಇಷ್ಟರ ಆಗಾಕಂತೈತಿ. ಕನ್ನಡಕ್ಕೆ ಏನಾರ ಅಂದಾರ ಅಂದ್ರೆ ಅವ್ರನ್ನ ಜೈಲಿಗೆ ಅಟ್ಟಿಸುವಂಥ ಕೆಪಾಸಿಟಿಯರ ಕನ್ನಡಿಗ ಪರ ಹೋರಾಟಗಾರರಿಗೆ ಐತಿ. ಆದ್ರೆ ಅಧಿಕಾರ ಇರೋ ನಿಮ್ಮ ರಾಜಕಾರಣಿಗಳಿಲ್ಲಲ್ಲ ಅನ್ನೋದು ನನಗೆ ಹೇಸಿಗೆ ಅನ್ಸಾಕಂತ, ಅಸಹ್ಯ ಅನ್ಸಾಕಂತೈತಿ ನೋಡಿ ನನಗೆ. ಅಷ್ಟು ಸಿಟ್ಟು ಬರಾಕಂತೈತಿ ನನಗೆ. ಏನು ಕನ್ನಡ ಪರ ಕೆಲಸ, ಕನ್ನಡ ಪರ ಕಾರ್ಯಕ್ರಮ ಸರ್ಕಾರದವ್ರು ಏನು ಮಾಡ್ತೀರಿ ನೀವು ಅಂತ, ಹಾ ಏನು ಮಾಡ್ತೀರಿ? ಮಾಡ್ತಾರಪ್ಪ ಇವರು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಅಂತ. ಥೋ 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 ನೋಡಿಬಿಟ್ಟೆ ನಾನು. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಾಗ ಏನೂ ಆಗಂಗಿಲ್ಲ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಅಲ್ಲವು, ಅಖಿಲ ಭಾರತ ಕನ್ನಡ ಸತ್ತ ಸಮ್ಮೇಳನ ಅವು, ಸತ್ತ ಸಾಹಿತಿಗಳ ಸಮ್ಮೇಳನ ಅವು. ಸಾಹಿತ್ಯ ಸಮ್ಮೇಳನ ಏನದಾವಲ್ಲ ಅವು ಸತ್ತ ಸಾಹಿತಿಗಳ ಸಮ್ಮೇಳನ ಅವು. ಅರ್ತಿಲ್ಲ, ಹುಳಿ ಇಲ್ಲ, ಉಪ್ಪಿಲ್ಲ, ಖಾರಿಲ್ಲ.
ಏನು ಕೋಟಿ ಕೋಟಿ ಖರ್ಚು ಮಾಡಿ ಸಾಹಿತ್ಯ ಸಮ್ಮೇಳನ ಮಾಡ್ತಾರಪ್ಪ, ಕನ್ನಡ ಉಳಿಬೇಕು, ಕನ್ನಡ ಬೆಳೆಸಬೇಕು. ಅದು ಆ ಜಿಲ್ಲೆದೊಳಗೆ ನಡೆಯಾಕತ್ತೈತೆ ಅಂದ್ರೆ ಆ ಜಿಲ್ಲೆದಾಗಿರೋ ಸರ್ಕಾರಿ ಶಿಕ್ಷಕರ ಒಂದು ದಿನದ ಸಂಬಳಕ್ಕೆ ಭಿಕ್ಷೆ ಬೇಡಿ ಅವ್ರ ಸಂಬಳಕ್ಕೂ ಕತ್ರಿ ಹಾಕಿ ಆ ಭಿಕ್ಷೆಯೊಳಗೆ ನಡೆಸ್ತಾರೆ ಇವರು. ತಲೆಯಾಗ ಏನೈತ್ಲಿ, ತಿಪ್ಪೇನ ಹುಳ ಅದಾವ ನಿಮ್ಮ ತಲೆಯಾಗ, ಎದೆದಕ್ಕೂ ಹಾಳ ಮಾಡ್ತೀರಿ. ಕನ್ನಡ ಸಾಹಿತ್ಯ ಸಮ್ಮೇಳನ ಎರಡು ಕೋಟಿ ರೂಪಾಯಿ ಹಾಳಾಕೈತೆ, ಆ ಎರಡು ಕೋಟಿ ರೂಪಾಯಿ ಇಟ್ಕೊಳ್ರಿ. ಇಟ್ಕೊಂಡು ಅದ್ರಾಗ ಒಂದು ಭುವನೇಶ್ವರಿದೊಂದು ಭವ್ಯವಾದ ಮಂದಿರ ಕಟ್ಟಿಸ್ರಿ, ಚಂದ ಕಟ್ಟಿಸ್ರಿ. ಬೇರೆದವ್ರ ಕಡೆ ನೋಡಾಕ್ ಬರ್ಬೇಕು ಅದನ್ನ ದೇವಸ್ಥಾನನ. ಅಷ್ಟು ಚಂದ ಒಮ್ಮೆ ಕಟ್ಟಿಸ್ಬಿಡ್ರಿ. ಕಟ್ಟಿಸಿದ್ರಿ ಅಂದ್ರೆ ಆಮ್ಯಾಲ ಪ್ರತಿ ವರ್ಷನೂ ನೀವು ದುಡ್ಡು ಹಾಕದ ಬೇಕಾಗಿಲ್ಲ, ಭಕ್ತರು ಬರ್ತಾರ, ಕಾಣಿಕೆ ಹಾಕ್ತಾರ. ಎಲ್ಲ ಜಿಲ್ಲೆದೊಳಗೂ ಒಂದೊಂದು ದೇವಸ್ಥಾನ ಕಟ್ಟಿಬಿಟ್ರೆ ಅಂದ್ರೆ ವರ್ಷ ಪೂರ್ತಿ ಕರ್ನಾಟಕದಾಗಿರೋ ಕನ್ನಡಿಗರು ಎಲ್ಲಾರು ಸೇರಿ ಒಂದ ಒಂದು ಕೋಟಿ, ಒಂದು ಎರಡು ಕೋಟಿ ಜನ, ಆರು ಕೋಟಿ ಕನ್ನಡಿಗರ ಒಳಗ, ಆರು ಏಳು ಕೋಟಿ ಕನ್ನಡಿಗರ ಒಳಗ ಒಂದು ಎರಡು ಕೋಟಿ ಜನ ಒಂದು ವರ್ಷಕ್ಕೆ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಬಿಟ್ರಂದ್ರೆ ಒಬ್ಬೊಬ್ಬ ಎರಡೆರಡು ರೂಪಾಯಿ ಹಾಕ್ಲಿ, ಎರಡೆರಡು ರೂಪಾಯಿ ಹಾಕ್ಲಿ, ಎರಡು ಕೋಟಿ ಜನ ಭೇಟಿ ಆದ್ರೆ ನಾಲ್ಕು ಕೋಟಿ ರೂಪಾಯಿ, ಎರಡೆರಡು ರೂಪಾಯಿ. ಅದೇ ನಾಲ್ಕು ಕೋಟಿ ತಗೊಂಡು ಅದೇ ಹುಂಡಿ ಒಡೆದು ಅದೇ ಒಂದು ನಾಲ್ಕು ಕೋಟಿ ತಗೊಂಡು ಸಾಹಿತ್ಯ ಸಮ್ಮೇಳನ ಮಾಡ್ರಿ, ಭರ್ಜರಿ ಸಮ್ಮೇಳನ ಆಕೈತಿ. ಇತ್ತಾಗ ಕನ್ನಡದ ಮೇಲಿನ ಪ್ರೀತಿ ದೇವರನ್ನೋ ರೂಪದಾಗ ಬರ್ತೈತಿ, ಆದ ಒಳಗೆ ಆತ್ಮದ ಒಳಗೆ ಇಳಿದು ಬಿಡ್ತೈತಿ. ಅವಾಗ ಹೊರಗಿನವ್ರು ಬಂದರೂ ಕೂಡ, ಹೊರಗಿನವ್ರು ಬಂದು ನೋಡಿದ್ರು ಏನಪ್ಪ ಇವರು ಭಾಷೆನ ದೇವ್ರ ರೂಪದಾಗ ಪೂಜಿಸ್ತಾರಲ್ಲ, ಈ ಇಂಥ ಭಾಷೆಗೆ ನಾವೇನ್ರ ಅಂದ್ರೆ ನಮ್ಮನ್ನು ಮೆಟ್ಟ ಮೆಟ್ಟ ತೊಗೊಂಡು ಹೊಡಿತಾರೆ ಅಂತೇಳಿ ಭಯ ಬರ್ತೈತಿ ಅವಾಗ. ನೀವು ರಾಜಕೀಯದವರು, ನೀವು ಅಲ್ಲಿ ಗಟ್ರ ಎಬ್ಸೋದು, ಈ ಗಟ್ರ ಎಬ್ಸೋದು, ಆ ಟ್ಯಾಂಕ್ ಹೊಡೆಯೋದು, ಈ ಟ್ಯಾಂಕ್ ಕಟ್ಸೋದು, ಬರೀ ದುಡ್ಡು ತಿನ್ನದ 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 ತಿನ್ನದ, ಹಂಗೆ ಹಂದಿ ಗೆಬರ್ದಂಗೆ ಗೆಬರೋದು, ತಿನ್ನೋದು ತಿನ್ನೋದು, ಲಂಚ ತಿಂದು ಸಾಯೋದ್ರಾಗ ಫುಲ್ ಬ್ಯುಸಿಯಾಗಿ ಹೋಗ್ಬಿಟ್ರಿ ನೀವು ರಾಜಕಾರಣಿದವ್ರು. ಹಿಂಗಾಗಿ ಇಂಥ ಐಡಿಯಾಗಳು ನಿಮ್ಮ ತಲೆಯಾಗ ಬರವಲ್ವು, ನಮ್ಮ ತಲೆಯಾಗ ಬರ್ತೈತಿ, ನಮ್ಮ ಅಧಿಕಾರ ಇಲ್ಲ. ಆದರೂ ಕೂಡ ನಾವು ಪ್ರಯತ್ನ ಮಾಡ್ತೀವಿ, ಮಕ್ಕಳ ಶಪಥ ಮಾಡ್ತೀವಿ. ಒಂದಲ್ಲ ಒಂದು ದಿನ ಪ್ರತಿಯೊಂದು ಜಿಲ್ಲೆದೊಳಗೂ ಭುವನೇಶ್ವರಿ ಮಂದಿರ ಆಗೇ ಆಗತೈತಿ, ಆಗೇ ಅಕ್ಕವು. ಹೆಂಗೆ ಅಕ್ಕವ ಗೊತ್ತಿಲ್ಲ, ಒಟ್ಟು ಅಕ್ಕವು. ಇದು ಮಾತ್ರ ಕಡಾ ಖಂಡಿತ ಐತೆ. ಆಗುವಂಗೆ ನಮ್ಮ ಕನ್ನಡ ಪರ ಹೋರಾಟಗಾರರ ಮಾಡೇ ಮಾಡ್ತಾರೆ. ಇದು ಹೆಬ್ಬಟ್ಟು ಗೋಡೆ ಮೇಲೆ ಹೆಬ್ಬಟ್ಟು ಹಚ್ಚಿ ಹೇಳಾಕತ್ತೀನಿ ನಾನು.